ಮುರಿತು ನನ್ನ ಬುಟ್ಟಿನ ಮುರಿತು.
ಯಪ್ಪ, ನನ್ನ ಬೊಟ್ಟು ಮೃತು ಬಟ್ಟು ಮೃತ.
ಏ ಯಾವ ಪಡಿಪಿಕರಿ ಅಂತೀನಿ. ಹಾದಿ ಹುಡೋದು ಹೆಣ್ಣು ಮಕ್ಕಳಿನ ಕಣ್ಣಿಗೆ ಕಾಣ್ಸಂಗಿಲ್ಲ ನೀನು.
ನೀ ಯಾವಳೆ ಬುಟ್ಟಿ ಹೊತ್ತು ಬಟ್ಟನ ಮಾರಿ ಹೆಣ್ಣ ಬಿಳಿ ಅಂಗಿ ಹಾಕೊಂಡು ಎದುರಿಗೆ ಬರೋ ಸರ್ದಾರ ಕಾಣುದಿಲ್ಲ ನಿನ್ನ ಕಣ್ಣಿಗೆ.
ಅಬ್ಬಬ್ಬ, ಕಾದಿ ತೊಟ್ಟ ಹಾದಿ ಹಿಡು ಗಂಡ ಮಗನ. ಅಲ್ಲ, ಈ ಊರು ದೊಡ್ಡ ಮೆಂಬರ್ ಅಂತ ಎಷ್ಟು ದೊಡ್ಡ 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 ಮಾತಾಡಕತ್ತೀಯಲ್ಲೋ.
ಯಾಕ ನಿನ್ನ ಕಣ್ಣಿಗೆ ಏನ ಅಡಿಗೆ ಮಾಡು ಬಡ ಕಾಣ್ತೀನಿ ನಾನು? ಈ ಊರ್ ಮೆಂಬರ್ ಅಷ್ಟ ಅಲ್ಲ, ಮುಂದ ಅಧ್ಯಕ್ಷ ಆಗೋದನ್ನ ಅಧ್ಯಕ್ಷ. ಒಂದ್ ಕಲಾಗ್ ಬೂಟ್ ಹೇ, ಒಂದ್ ಕಲಾಗ್ ಚಪ್ಪಲ್ ಹೇ, ಆದ್ರೂ ನಾ ಚರ್ಮನ ಹೇ ಚರ್ಮನ.
ಅಯ್ಯೋ, ನೀನು ಚೇರ್ಮನ್ ಅಂತೀನಿ. ಏ ಹುಡುಗ, ಮೊದಲಿಲ್ದ ಮಾಡೋ ಜಾಗ ಖಾಲಿ. ಅಯ್ಯೋ ನನ್ನ ಹಾಲಿ, ಮಾಡ್ಕೋಬೇಡ ನಿನ್ನ ಕೆಲಸ ಖಾಲಿ. ಆದ್ರ ನಮ್ಮ ಅಪ್ಪ ಇಟ್ಟಾನ ಬಂಗಾರದ ವಾಲಿ ಅಂತ.
ನೀ ಮಾಜಿ ಇದ್ರು, ನೀ ಅಪ್ಪ ಮಾಜಿ ಅದಾರಂದ್ರ ನಾ ಹಾಲಿ ಅದನ್ನ ಹಾಲಿ.
ಅದಕ್ಕ ಹೇಳಾಕತ್ತೀನೋ ನನ್ನ ಹಾಲಿ, ಮಾಡ್ಕೋಬೇಡ ನಿನ್ನ ಕೆಲಸ ಖಾಲಿ. ಆದ್ರೂ ಹೇಳ್ತೀನಿ, ನಮ್ಮ ಅಪ್ಪ ಇಡ್ತಾನ ಬಂಗಾರದ ವಾಲಿ.
ನನಗೆ ಗೊತ್ತೈತೆ ಅವ್ ಮಾಡಿದೆಲ್ಲ ಕೆಲಸ ಖಾಲಿ. ಅವ್ ಮಾಡಿದ ಕೆಲಸ ಮ್ಯಾಲ ಬುರ್ರ ಅಂತ ಬೆಳೆದ ಮುಳ್ಳಿನ ಕಂಟೆ ಜಾಲಿ.
ಏ
ತಡ್ಕೋ, ಅದನ್ನ ನೋಡಿ ನೀ ಯಾವಾಗ ಹಾಡಿದಿಲ್ಲ ಅಲ್ಲಿ.
ಮೊದಲಿಂದ ಮಾಡೋ ಜಾಗ ಖಾಲಿ.
ನನಗೇನ ಅಡಿಗೆ ಮಾಡು ಭಾಡ್ಯನ ಗತಿ ಕಾಣ್ತೇನೆ ನಿನ್ನ ಕಣ್ಣಿಗೆ? ನನಗೆ ಗೊತ್ತೈತೆ ಅಡಿಗೆ ಮಾಡೋ ಸಾಲಿ. ನಿನ್ನ ಹೆಸರು ಏನೈತೆ ಅಂತ ಹೇಳಿ ನಕ್ಕೋ ಅಂತ ಹೇಳ, ನಿನ್ನ ಕೊರಳಿಗೆ ಹಾಕ್ತೀನಿ ಹೂವಿನ ಮಾಲಿ.
ಅಯ್ಯೋ ಮೆಂಬರ, ಹಿಡ್ಕೋಬೇಡ ರಾಡಿ. ಆದ್ರ ನಾ ಹೇಳ್ತೀನಿ, ರತ್ನ ಗೋಲ್ಡ್ ನಂಬರ್ ಅಂತ. What is your name?
ಹೂವ ಇಂಗ್ಲಿಷ್ ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕೊಟ್ಟು ಉಸಿರು, ಹುಡುಗಿ ಕಮಲದ ಬುಡದಲ್ಲಿ ಕೆಸರು. ನಾ ಹೇಳಿದ್ದು ನೀ ಕೇಳಿದ್ದು ಇಂಗ್ಲಿಷ್ನಲ್ಲಿ ಹೆಸರು. ನನ್ನ ಹೆಸರು ಕೇಳ್ತು ಯಮನೋಣ ನೀ ಪೂಚ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ,
ಯಾವ ಯಾವ
ಗಂಡ ಮೆಟ್ಟೈತಿ ನೋಡತಿ ಕೊಟ್ಟ ಊರ.
ಹೌದು
ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡತಿ ಕೊಟ್ಟ ಊರ. ಮುಂದ ಬಾಳಿಲ್ಲ ದೂರ ಐತಿ ದರ ಮುತ್ತಂತೆರ, ಮುಂದ ಬಾಳಿಲ್ಲ ದೂರ ಐತಿ ದರ ಮುತ್ತಂತೆರ, ನನ್ನ ಬೆಳಸೈತಿ ಕಣ ಮಾಡಿ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ದೂರ, ಗಂಡ ಮೆಟ್ಟೈತಿ ನೋಡತಿ ಕೊಟ್ಟ ಊರ. ಮುಂದ ಬಾಳಿಲ್ಲ ದೂರ ಐತಿ ದರ ಮುತ್ತಂತೆರ, ಮುಂದ ಬಾಳಿಲ್ಲ ದೂರ ಐತಿ ದರ ಮುತ್ತಂತೆರ, ನನ್ನ ಬೆಳಸೈತೆ ಕಣ ಮಾಡಿ ಊರ. ನನ್ನ ಹೆಸರು ರವಿ ಅಂತ, ಇದಕ್ಕಟ್ ಹೇಳು ನೀ thanks.
ಹೌದೇನೋ, ಹೊಸದಾಗಿ ಉದಯಿಸಿದ ಕವಿ. ಎಲ್ಲೋ ನೀನು ವಾಸಿಸು ಕವಿ. ಆದ್ರ ನಿಂದ ಕರೆ ಕರೆ ಐತೋ ನನ್ನ ರವಿ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿರತ್ನ? ನನ್ನ ಕೈ ಹಿಡಾಕ್ ಮಾಡೋದು ಮಾತು ಪ್ರಯತ್ನ. ನನ್ನ ಅಂದದ ಅರಮನೆ ಕುಂಡ್ರಿಸಿ ನಿನ್ನ ಬೆಚ್ಚಗೆ ಮಾಡಿ ಈ ಕುರುಬನ ಕೊಂಬಳಿ ಒತ್ತಿಸಿ ಮಲಗಿಸ್ತಾನ. ಇದಕ್ಕೆ ಅಂತ ಏನಾರ ರತ್ನ?
ಈ ಮಾತು ಕರೇನಾ?
ನನ್ನಾಣೆ ನಿನ್ನಾಣೆ ಆ ಕಲ್ಯಾಣ ಶಿವಾನ ಮ್ಯಾಲಾಣೆ ರಣ ಬಾರಣ್ಣ ಹುಡಿನ ಒಂದು ಗಿಚ್ಚ ಗಿಲಿಗಿಲಿ.
ಹಾಗಾದ್ರೆ ಮತ್ತೆ ಕತ್ತಡ ಮಾಡ್ತೀನಿ.
ನಾ ಡ್ರೈವರ ಓ ಮಸ್ತ ಜಾಡ್ಸ.
ನಾ ಡ್ರೈವರ ನೀ ನನ್ನ ಲವ್ವರ, ಆಗಳ ದೂರ ಆಗಳ ದೂರ.
ಹೆಂಗದಿಯವ?
ಆರಾಮದೇನಪ್ಪ.
ಮೊದಲ ನೀ ಯಾರ್?
ಯಾರ?
ಮೊದಲ ನೀ ಯಾರ್?
ಯಾರ?
ಲಸ್ಮವ್ವ.
ಊರ್ ಮೀನ್ರಿ.
ಏ ಪಿಂಡ್ರಿಕೆ ಸುಮ್ಕೊಂಡ್ರ.
ನಾ ಡ್ರೈವರ ಹೋ ನೀ ನನ್ನ ಲವ್ವರ, ಹೋ ನಾ ಡ್ರೈವರ ನೀ ನನ್ನ ಲವ್ವರ, ಆಗಳ ದೂರ ಆಗಳ ದೂರ ಆಗಳ ದೂರ ಆಗಳ ದೂರ. ಬಾರೆ ನನ್ನ ಬಂಗಾರಿ ಹೋಗಬೇಡ ಸಿಂಗರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲಕ ಬೈತನ ಮಸ್ತರ ನಿನ್ನ ಎದೆ ಸೀಳಿರ, ಎರಡಕ್ಷರ ಇಲ್ಲಿನ ಹತ್ತಿರ, ಏ ಮಗನ ಎರಡಕ್ಷರ ಇಲ್ಲಿನ ಹತ್ತಿರ. ಪ್ರೀತಿ ಮಾಡೋ ಅಕ್ಷರ ಎದಗ ಬಿದ್ದಿನ ಬಂಗಾರ, ಇರುತ್ತನ್ನ ಮುರಿದಲ್ಲ ಉಗುಳು ಮರಿತ ಹೋಗ ಉಳಿದಿನ ಅಜರ ಮರ. ನಾ ಡ್ರೈವರ ಹೋ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆಗಳ ದೂರ ಆಗಳ ದೂರ ಆಗಳ ದೂರ ಆಗಳ ದೂರ. ಕಲಿವಾಗ ಸಾಲಿ ಸಣ್ಣಕ್ಕಿ ಬಾಲಿ ಕರ್ಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ, ನನ್ನ ಪಾಕೀಟ ಖಾಲಿ ಕಡಿಸಿದಿ ಪ್ರೀತ್ಯಾಗ ಜೋಲಿ. ನಾ ಡ್ರೈವರ ಹೋ ಹೋ ನೀ ನನ್ನ ಲವ್ವರ, ಹೋ ನಾ ಡ್ರೈವರ ನೀ ನನ್ನ ಲವ್ವರ, ಆಗಳ ದೂರ ಆಗಳ ದೂರ ಆಗಳ ದೂರ ಆಗಳ ದೂರ.
ಅಕ್ಕಿದಿ ಪ್ರಕಾರ ಅತಿಥಿ ಮುಡುಗಾರ, ನಾನಿನ್ನ ಮಗವರ ಅಂಜನ ಕವರ ಇಗುದಿ ಕಾಕಸರ ಈ ಹುಲಿಯ ಪ್ರೀತಿ ಜೋರ. ಅನ್ನ ತಿದ್ದಿ ಮುಡಿದಾರ ಕಾಕು ನನ್ನ ಸರ್ದಾರ, ನೀ ನನ್ನ ಡ್ರೈವರ, ಏ ಹುಡುಗಿ ನಾದನ ನಿನ್ನ ಲೈವರ. ಪ್ರೀತಿಯನ್ನು ಅಕ್ಷರ ಪಿದಿ ಕಟ್ಟಿ ಡ್ರೈವರ, ಕಳಿದಿದ್ದ ಬನಿಯ ಉಸಿರ, ಏ ಹುಡುಗಿ ಅನತಿದ್ದಿ ನಂಗ ಉಸಿರ. ನಾ ಡ್ರೈವರ ಹೋ ನಿನ್ನ ಲವ್ವರ, ಹೋ ನಾ ಡ್ರೈವರ ನಿನ್ನ ಲವ್ವರ. ಆಗಳ ದೂರ, ಆಗಳ ದೂರ, ಆಗಳ ದೂರ, ಆಗಳ ದೂರ. ಲಾ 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 ಲಾ.
ರತ್ನ, ಏ ರತ್ನ, ಎಲ್ಲಿದೀವ ನನ್ನ ಮಗಳ ರತ್ನ? ಯಾವ ದಾರಿ ಹಿಡ್ದು ಹೋಯ್ತೋ ಕರಿ ಜಾಲ ಕಂಟೆ ಹುಟ್ಟದಕ್ಕಿ ಅಂತೀನಿ. ಹೇ ರತ್ನ, ಬಾರವಾ ಮಗಳ, ಎಲ್ಲಿದಿ? ಬೇಗ ಬಾ.
ಏ ನಿನ್ನ ಅವನ ಬಚ್ಚಲ್ ಕುನಾಗ ಹುಟ್ಟಿದ್ದ ಅಪ್ಪ, ನಾ ಇಲ್ಲಿದ್ದೀನಿ.
ಅಡಿಗೆ ಮನ್ಯಾಗ ಹುಟ್ಟಿದೇವು ನಿನ್ನವನು.
ನೀ ಅಡಿಗೆ ಮನ್ಯಾಗ.
ಮೂರು ಬಿಟ್ಟು ಕಾದ್ರಿದಾಗ ಯಾಕೆ ನಿಂತಿ ಓಯಪ್ಪ?
ಅಪ್ಪ, ನಾ ಹಾದಿ ಹಿಡ್ದ ಬರಾಕತ್ತಿದ್ನ್ಯಾ, ಒಂದ್ ನಾಯಿ ಅಟ್ಟಿಸ್ಕೊಂಡ್ ಈ ಕಡೆ ಬಂತ್ ಪಪ್ಪ. ಅಕ್ಕ ಇಲ್ಲಿ ನಿಂತೆ.
ಅದೇನು ಹುಚ್ಚನ ಇತ್ತು ಏನು ಕಚ್ಚಿ ಕೈ ಬಿಟ್ಟು ಹೋಗುಣ ಇತ್ತು?
ಹುಚ್ಚನ ಗಿಚ್ರ ಇಲ್ರಿ ಸೌಕರ, ಅದು ಮನ್ಯಾಗ ಸಾಕಿದ್ ಹೊಚ್ಚ ಹೊಸನ ಐತ್ರಿ ಸೌಕರ, ಹೊಚ್ಚ ಹೊಸನ ಐತಿ. ನಾನ ಹಚ್ಚ ಅಂದ್ ಬಿಡ್ಸಿನ್ರಿ.
ಏ ಬಡಕ್ ಮೈ ಬಕವ, ನೀ ಏನ್ ಬಿಡ್ಸಾಕ ನಿಂದ್ರಿಸಿವು ಏನ್ ಕಚ್ಚಾಕ ನಿಂದ್ರಿಸಿವ? ಯವ ಮಗಳ ರತ್ನ, ಈ ದಾರಿಗೆ ಆಖರೆ ಬಂದಿವ ಅಂತೀನಿ.
ಏನ್ ಪಪ್ಪ?
ಯಾಕಂದ್ರ ಈ ದಾರ್ಯಾಗ ನಾನಾ ತರದ ನಾಯಿದಾವ, ನಾನಾ ತರದ ನಾಯಿದಾವ. ಒಂದು ಗುರ್ರ ಅಂದ್ರ ಒಂದು ಬೌ ಅಂತೈತಿ, ಒಂದು ಕುಯ್ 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 ಅಂದ್ರ ಒಂದು ಕ್ವಾಯ್ ಕ್ವಾಯ್ ಎಲ್ಲಾರ್ದು ಬಂದು ಕಸತಿ. ಯವ್ವ ಮಗಳ ರತ್ನ,
ಸಾವ್ಕಾರ, ಇಲ್ಲಿ ಅಂತ ಯಾವ ನಾಯಿ ಇಲ್ರಿ. ಮೊದಲ ಇದು ಕದ್ದು ಬಸ್ಸು ನೀರ ಐತ್ರಿ. ಅಲ್ಲಿ ಹುಚ್ಚು ನಾಯಿ ಗಿಚ್ಚು ನಾಯಿ ಯಾವ ಬರ್ಬೇಕಾದ್ರ ಅವನು ಪರ್ಮಿಷನ್ ಇಲ್ಲಾರ್ದ ಯಾವ ನಾಯಿ ಬರಲ್ರಿ, ಯಾವ ನಾಯಿ ಬರಲ್ಲ.
ಇವ್ಯಾವ ಸೀಮೆ ಗಂಡವ ತಂಗಿ?
ಅಪ್ಪ.
ಎಷ್ಟು ಚಂದ ಮಾತಾಡ್ತಾನ.
ಅಪ್ಪ, ಇವ್ ದನ್ಲ ಇವ್ರ ಮೆಂಬರ್ ದನ್ ಪಪ್ಪ.
ಚಂದಾಗಿ ತಿಳಿಸಿ ಹೇಳ್ರದ್ನ.
ಏ ಇವನ ಕೊಟ್ಟಿ ಹೋಟಿನ ಗೆದ್ದ ಬಂದ ಹಳೆ ಕರ್ಜೆಟ್ಟಿ, ಹಳೆ ಕರ್ಜೆಟ್ಟಿ.
ಏ ಸರಿಯಾಗಿ ಮಾತಾಡ.
ಇವ ಆ ಮಗಳ ರತ್ನ.
ಏನ್ ಪಪ್ಪ?
ನೀನು ಹಣ್ಣು ತುಂಬಿದ ಬುಟ್ಟಿನ ಬೇಕಾಗಿತ್ತಲ್ವಾ ಈ ಮೆಂಬರ್ಗ?
ಸಾವ್ಕಾರ, ಈಗ ಕೂನಿಲ್ಲ ಗುರುತಿಲ್ಲ, ಅದ ಹಂಗ ಬುಟ್ಟಿ ತಾಕೈತ್ರಿ ಯಜಮಾನ್ರೆ?
ಏ ಮೆಂಬರ, ಈ ನಿನ್ನ ಮುಸ್ರಿ ಅಕ್ಕಿದ ಕುಡಿಸಬೇಡ ಮಸಾಲಿ ಸಾಂಬಾರ. ಮಗನ, ನೀ ಹಾಲಿ ಇರ್ಬೋದು, ನಾ ಮಾಜಿದನ್ ಮಾಜಿ. ಇನ್ನೊಂದು ಸಲ ನಿನ್ನ ನಾಯಿ ಕಡೆ ಬಿಟ್ಟಿ ಅದ್ರ ಕತೆನೇ ಬ್ಯಾರೆ ಆಕತಿ ಮಗನ. ನಾ ಇನ್ನು ಬರ್ತೀನಿ.
ನಿಂದ್ರಿ ಅಜಾರ, ನಿಂದ್ರಲ್ಲ ಸ್ವಲ್ಪ.
ಏ ಮಗನ, ನನಗ ಅಜ್ಜ ಅಂತೀಯ? ಕೊಡ್ಲೇನು ಒಂದು ಗಜ್ಜ? ಅಲ್ಲಲ್ಲಿ ಇನ್ನ ಈಗ ಅಗ್ರಾಣಿ ಪಿರ್ಮಮ್ಮ ಫೋನ್ ಮಾಡ್ಯಾನ, ಹುಡುಗಿನ ಕುಡ್ತನ ಮಾಡ್ಕೋರೋ ಸೌಕಾರ ಅಂತ.
ಸುಳ್ಳು ಹೇಳ್ಬೇಡ.
ಆ ನಡುವಿನ ಹದಿ ಮೇಲೆ, ನಡುವಿನ ಹದಿ ಮೇಲಿಂದ 10 ಎಕರೆ ಹೊಲ ಹಚ್ಚಿ, 20 ತೊಲಿ ಬಂಗಾರ ಹಾಕಿ, ಇರಾಕೊಂದು ಬಂಗಲೆ, ಹತ್ತಕ್ಕೊಂದು ಖಾರ, ಬಾಯ್ ಪೇರಿ ಬೆಂಗಳೂರು ಹೋಲಕ್ಕೊಂದು ಏರೋಪ್ಲೇನ್, ಸಿವಿ ತಿಲ್ಲಕ್ 1 ಕಿಲೋ ಜೇನ, ಅದ್ರ ಕುತ್ತ ಮಾತಾಡಕ್ ಒಂದು ಫೋನ್.
ಹೌದಾ? ಜಾಡ್ಸ. ಹೌದಾ? ಸುಳ್ಳು ಸುಳ್ಳು ಎಲ್ಲ. ಹೌದಾ? ಏ ಕರ್ನೆ. ಹೌದಾ?
ಎಟ್ಟೆಲ್ಲ ಕೊಟ್ಟು ನನಗೆ ಮದುವೆ ಮಾಡೋದಾನ. ಇನ್ನ ಒಂದು ಮರ್ತನ, ಆ ದೊಡ್ಡ ಜಾಗ ಒಂದು ಹಸ್ತನಂದಾನು.
ಏನ?
ಆದ್ರ ನನಗ ಅಜ್ಜ ಆಯ್ತಲ್ಲ, ಕೊಡ್ಲ ಮಗನ ಒಂದು ಗಜ್ಜ. ರತ್ನ ನಡಿಯುವ ಮಗಳನ ಹೋಗು ನಡಿಯನ.
ಬರ್ಲಾ?
ತಡಿ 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 ತಡ್ರಿ ಅಜ್ಜರ, ನಮ್ದು ಸ್ವಲ್ಪ ನಡಿತೈತಿ, ನಡ್ಸ್ಕೊಂಡು ಕಳಿಸ್ತೀವಿ ನಾವು ಸ್ವಲ್ಪ.
ಹೌದಪ್ಪ, ನಾ ಮಾಡಿಸ್ಕೊಂಡು ಬರ್ತೀನಿ ನಡಿ.
ಹ್ಞೂ ಹ್ಞೂ ಹ್ಞೂ.
ಅಲ್ಲ, ವ್ಯಾಪಾರ ವ್ಯಾಪಾರೋ ವ್ಯಾಪಾರೋ ವ್ಯಾಪಾರೋ.
ಏ ಮುದುಕ
ಯವ್ವ ಮಗಳ, ನಿನ್ನ ವ್ಯಾಪಾರ ಇಲ್ಲಿ ಆಗಲ್ಲ, ನಡಿ ನೀ ಮನಿಗೆ.
ಅಪ್ಪ
ರತ್ನ, ಹೋತಿಯಾ?
ಬರ್ಲಾ? ಸಡ್ಡಿಗೆ ಬಾ,
ಸೆಟ್ಟಿಗೆ ಬರ್ಲ್ಯಾ? ಯಪ್ಪ, ಸೆಟ್ ಅಂದ್ರ ನಮಗ್ ದರ್ಶನ ನೆನಪಕ್ಕನ್ ಬ್ಯಾಡ ಯಪ್ಪ.
ಸಡ್ಡಿಗೆ ಬಾ, ಸಡ್ಡಿ ಸಡ್ಡಿ. ಏನ್ ಚಡ್ಡಿಗೆ ಬಾತೀವೇನು ಸಡ್ಡಿಗೆ ಬಾತೀವಿ?
ಯಮ್ನೋಣ ಎಬ್ಸುದ್ ಎಬಸ್ತಿ, ಸ್ವಲ್ಪ ಚೆನ್ನಾಗಿ ಎಬಸ್ಪ.
ಬರ್ಲಾ?
ಬರ್ತೀಯಾ?
ಟಾಟಾ.
ಬಾಯ್ ಬಾಯ್.
ಯಾಕ ಇಟ್ಟೆಲ್ಲ ಕೇಳಿ ಸೋರಕತ್ತಾರ ಮಗನ ಬಾಯನ್ ಸೋಲ ಛತ್ರಿಲೆ ವರ್ಸ್ಕೊ ಹಿಡಿ.
ಹಾ, ಏ ಛತ್ರಿ ಬೇಡ, ಕೈ ವಸ್ತ್ರ ಕೊಡು, ಕೈ ವಸ್ತ್ರ.
ಯವ್ವ ಮಗಳ ಹೆಸರಿಲ್ಲ ಮಗನ.
ಯಾಕ?
ಅಲ್ಲೇ ನಿನ್ ಇದ್ರಲ್ಲೇ ವರ್ಸ್ಕೊ.
ಏ ಬರ್ತೀಯಾ? ಬರ್ತೀಯಾ?
ಹೋಗಬ್ಯಾಡ ಹೋಗಬ್ಯಾಡ ನನ್ನ ಮುತ್ತಿನ ರಗಿಣಿ, ಚಿನ್ನದಂತ ಬಾಳ ಕೊಡ್ತೀನಿ, ನನ್ನ ರಗಿಣಿ ಚಿನ್ನದಂತ ಬಾಳ ಕೊಡ್ತೀನಿ. ಬಾದಾಮಿ ಬದ್ನಿಕಾಯಿ ಪಟ್ಟದಕಲ್ಲ ಪಳಲ್ಕಾಯಿ, ಬಾದಾಮಿ ಬದ್ನಿಕಾಯಿ ಪಟ್ಟದಕಲ್ಲ ಪಡಲ್ಕಾಯಿ, ತಿಂದ ಮ್ಯಾಲ ನನ್ಸ ನೋಡಣಿ, ನನ್ನ ರಗಿಣಿ ಚಿನ್ನದಂತ ಬಾಳ ಕೊಡ್ತೀನಿ, ನನ್ನ ರಗಿಣಿ ಚಿನ್ನದಂತ ಬಾಳ ಕೊಡ್ತೀನಿ, ನನ್ನ ರಗಿಣಿ ಚಿನ್ನದಂತ ಬಾಳ ಕೊಡ್ತೀನಿ.
ಆಹಾ, ಹೌದು, ಅಲ್ಲಿಗೆ ಬಾ, ಸದ್ಯಗೆ ಬಾ.
ಬರ್ತೀನಿ ನಡಿ, ಬರ್ತೀನಿ ನಡಿ. ಯಪ್ಪ ದೇವರು, ಅಲ್ಲ ಈ ಮುದುಕಾಗಿ ಈ ಮುದುಕಗ ಹೆಣ್ಣು ಕೊಡ್ಲಾಕ ಬರ್ತಾರ ಅಂದ್ರ ಇನ್ ನನ್ನಂತವ್ರದ ಶ್ರೀಕಾಂತನಂತವ್ರದ ಆ ಗುಡ್ಡಾಪುರ ಅನ್ಯನಂತವ್ರ ಪರಿಸ್ಥಿತಿ ಹಂಗಪ್ಪ. ರಾಮ ರಾಮ, ಎಲ್ಲಿದೀವೋ ರಾಮ್ಯ?
ಚಂದುಳ ಚಲುವಿ ನನ್ ಹುಡುಗಿ, ಹೋಗ್ತಿಳ ಹೈಸ್ಕೂಲ್ ಸಾಲಿಗಿ, ಕೈ ಕೊಟ್ಟ ನಿಲತನ ಹಾದಿಗಿ, ಹಾಕಿದೊಂದು ಚಂದನ ಸ್ಮೈಲಿಗಿ. ಚಂದುಳ ಚಲುವಿ ನನ್ ಹುಡುಗಿ, ಹೊಕ್ಕಳ ಹೈಸ್ಕೂಲ್ ಸಾಲಿಗಿ, ಕೈ ಕೊಟ್ಟ ನಿಲತನ ಹಾದಿಗಿ, ಹಾಕಿದೊಂದು ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟಕೊಂಡ ಲಿಬ್ಬನ ಎತ್ತಿನ ಹಂಗ ಬರುತ್ತಿದ್ದಳು, ಸೈಕಲ್ ತುಳ್ಕೊಂಡ ಬರುತ್ತಿದ್ದಳು. ಕನ್ನಂಬಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕನ್ನಂಬಾಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲ್ಲು ಬಲು ದೂರ, ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲ್ಲು ಬಲು ದೂರ.
ನನ್ನ ಹೆಸರು ಯಾಕೆ ಉದ್ರಾಕತ್ತಿಪ್ಪ ಅಂತ ಮೆಂಬರ್ ನಡು ರೋಡಾಗ ನಿತ್ತು ಲಾಬ್ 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 ಯಾಕೆ ಒಯ್ಲತ್ತಿದಿ ಅಂತೀನಿ. ಹೋಲ್ ಬಿಡು ಮಗನ, ಹಿಂಗ ಕೈಯಾಗ ಕರ್ಚಿ ಹಿಡ್ಕೊಂಡ ಯಾಕೆ ನಿತ್ತಿ ಅಂತೀನಿ ರೋಡ್ ಮೇಲೆ.
ಅಲ್ಲೋ ದೋಸ್ತ, ಅಲ್ಲೋ ದೋಸ್ತ, ಆ ಸೀತಾಪತಿ ಏನು ಹುಬ್ಬಳ್ಳಿ ಅವ್ರ ಹೆಣ್ಣು ಕೊಡ್ಲಾಕ ಬರ್ತಾರತ್ ಕರೆನೇನ?
ಕರೇನೇನು ರವಿ, ಕರೇನೇನು ಮೆಂಬರ. ಆ ಯಾದಿ ಬರ್ಯಾಕ ನನಗೆ ಹೇಳ್ಯಾರೋ ಮೆಂಬರ.
ಏ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ.
ಯಾಕ
ಅಲ್ಲೋ ದೋಸ್ತ, ಅವನ ಕೈಯಾಗ್ರೆ ಕೆರು ಕೊಟ್ಟು ಹೊಡ್ಸ್ಕೊಂಡು ಇಬ್ರು ಕುಡ್ಸಿ.
ಏ ನಾ ಯಾಕೆ ಒಲೆ
ಅಲ್ಲೋ ದೋಸ್ತ, ಆ ಮುದುಕಾಗ್ಯಾನ ಅವಂಗೋ ಹೆಣ್ಣು ಕೊಡ್ಲಾಕ ಬರ್ತಾರತ್ತ. ಇನ್ನು ನಿಂದ ನಂದ ಅದ್ರಾಗ ಹೋಲಿ, ನಂದರ ನಿಂದರ ಏನು ಕೆಲಸ ಆಗೈತಿ? ಆ ಗುಡ್ಡಾಪುರ ಪರಿಸ್ಥಿತಿ ಹ್ಯಾಂಗ ದೋಸ್ತ?
ಹೆಂಗಲ್ಲ ಏನು ಮೆಂಬರ ನೋಡಾಕಿ ರವಿವಾರಕ್ಕೊಮ್ಮೆ ನಮ್ಮ ಕೆನ್ಸರಾನ್ ಗುಡಿಯಾಗ ಭಜನಾ ಮಾಡ್ತಾರ.
ಹಾ ಹೌದಾ?
ಅಲ್ಲಿ ಹೋಗಿ ಕೂತ್ ಗೈಯಗ ಗಾಗಿಯಗ ಗೈಯಗ ಗಾಗಿಯಗ ಹಿಂಗ ಅನ್ಕೋತ ಕೂತ್ ಬಿಡ್ದ. ಹೋಲ್ ಬಿಡು ಮೆಂಬರ.
ಹಾ ದೋಸ್ತ ತಡ್ಕೋ, ನೀ ಗಿಯಗ ಅಂತಿ ಅಂದ್ರ ನಂದೊಂದು ಹಿಡಿತನ ಸ್ವಲ್ಪ.
ಹೇಳು. ಹಾ
ದೋಸ್ತ, ನಾ ಗಿಯಗಾರೆ ಅಂತನಲ್ಲಿ ನೀ ಏನ ಸೌದತ್ತಿ ಗುಲ್ಲ ಸೌದತ್ತಿ ಎಲ್ಲ ಗುಡ್ಡಕ್ಕೆ ಹೋಗಿ
ಹಾ
ಹಿಂಗ ಮಾಡ್ಕೊತ ಕುಂಡಿರ್ತೀವ ಏನಿಲ್ಲ, ಕೈಯಾಗ ಹಡಗ್ಲಿ ಹಿಡ್ಕೊಂಡ ಎಲ್ಲಿ ಕಾಣೆಲ್ಲಿ ಕಾಣೇನು ಎಲ್ಲವಂತವಳೆಲ್ಲಿ ಕಾಣೆಲ್ಲಿ ಕಾಣೇನು, ಎಲ್ಲಿ ಕಾಣೆಲ್ಲಿ ಕಾಣೇನು ಎಲ್ಲವನಂತವಳೆಲ್ಲಿ ಕಾಣೆಲ್ಲಿ ಕಾಣೇನು. ಹಿಂಗ ಮಾಡ್ಕೊತ
ಅಲ್ಲ ಮೆಂಬರ, ನನಗ ಮಗನ ಸೌದತ್ತಿ ಗುಡ್ದಾಗತಿ ಇಡ್ ತನಕ ನಿಂತು ನೋಡಿದೀವಿ ನಾವು ಮಗನ. ಆಕಿಗೆ ಆ ಆ ಆ ಅಂತ ಒದರೋದು ನಮಗೆ ಏನೈತಿ ಮಗನ? ನಾವು ಆರಾಮ್ ಕಾಂಟ್ರಾಕ್ಟ್ ಕೆಲಸ ಮಾಡ್ಕೋತ ಆರಾಮದೀವಿ. ಹೋಲ್ ಬಿಡು, ನಿಮ್ಮ ಪಂಚಾಯತ್ ಯಾವ್ರೇ ಒಂದು ಕಾಂಟ್ರಾಕ್ಟ್ ಕೆಲಸ ಇದ್ರೆ ನೋಡು.
ಮಗ ಕಾಂಟ್ರಾಕ್ಟ್ ಕೆಲಸ ಆತು. ನನ್ನ ತಲೆಗೆ ಆ ರತ್ನಾನ ಸಮ ತಲೆ ಕೆಟ್ಟ ಪಂಚರ್ ಆಗೈತಿ. ಈ ಮಗನಿಗೆ ಮತ್ ಕೆಲಸ ಚಿಂತೆ ಆತು. ಮಗನ ಹೋಗ ಹೋಗ, ನಂದು ಚಿಂತೆ ನನಗೆ ಹತ್ತೈತಿ. ನೋಡುನು ಆ PDO ಕೇಳ್ಕೊಂಡ ಕೆಲಸ ಇದ್ರೆ ಹೇಳ್ತಾನಂತ. ನಾ ಬರ್ಲ ದೋಸ್ತ?
ಬಾರು, ನಿಂದ್ರು, ಹಂಗ ಮಾಡಬೇಡ, ನಿಂದ್ರ.
ಇಲ್ಲಿ ಹೋತನು ಹೋತನು ಹಿಂಗ ನಿಲ್ಲಿಸ್ಲಾತೆ ಅಂದ್ರ ದೋಸ್ತ.
ನಿಂದ್ರು. ಕುಚ್ಚಿಕೋ ಕುಚ್ಚಿಕೋ ಕುಚ್ಚಿಕೋ.
ಕುಚ್ಚಿಕೋ
ಓ ಕುಚುಕೋ ಕುಚುಕೋ ಕುಚುಕೋ, ನೀ ಚಡ್ಡಿ ದೋಸ್ತ ಕನ ಕುಚುಕೋ, ಜೀವ ಮ್ಯಾಲೆ ಕೋಪ ಬೇಡ ಕುಚುಕೋ. ಓ ಗೆಳೆಯ, ಜೀವದ ಗೆಳೆಯ, ನಿಂಗು ತಾಯಿ ಪ್ರೀತಿ ಕನೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕನೋ. ಕುಚುಕೋ ಕುಚುಕೋ ಕುಚುಕೋ, ಏ ಕುಚುಕೋ ಕುಚುಕೋ ಕುಚುಕೋ, ನೀ ಚಡ್ಡಿ ದೋಸ್ತ ಕನ ಕುಚುಕೋ, ಜೀವ ಮ್ಯಾಲೆ ಕೋಪ ಬೇಡ ಕುಚುಕೋ. ಓ ಗೆಳೆಯ, ಜೀವದ ಗೆಳೆಯ, ನಿಂಗು ಶಾನ ಪ್ರೀತಿ ಕನೋ, ಪ್ರೀತಿಗೂ ಒಂದು ಕೈ ದೋಸ್ತಿ ಜಾಸ್ತಿ ಕನೋ. ಕುಚುಕು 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 ಕುಚುಕು.
ದೋಸ್ತ ನಡಿತೀನ.
ನಡೀತಾ? ನಡಿ ನಡಿ ಮಗನ. ಅಬಾ ಬಾ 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 ಬಾ, ಏನು ಓಡಾಡ್ದಾನ್ರಿ ಮೆಂಬರ್. ಹೇ ಹೇ, ಭಾಳ ಬದ್ಮಾಸ್ ನನ್ ಮಗ ಕಾಣಿಸ್ತಾನ್ರಿ ಇವ. ನಮ್ಮನ್ನ ಯಾಕೋ ಹಾಳು ಮಾಡಂಗ್ ಕಾಣಿಸ್ತಾನು. ಇವನ್ಯಾನ್ ಸುಡುನ್ರಿ. ಈ ಮೆಂಬರ್ ಕೆಲಸನೇ ಇದೆ, ಇವ್ರ ಕಡೆದೇನು ನಿಗಂಗಿಲ್ರಿ. ಅದಕ್ಕೆ ನಾವ್ ಹೆಂಗಾರೆ ಮಾಡಿ ಕಿಶಾನ ಒಂದು 10,000 ರೂಪಾಯಿ ಪಿಡಿಗೆ ಹೋಗದ್ರ ನಮ್ಮ ಕಾಂಟ್ರಾಕ್ಟ್ ಕೆಲಸ ಹೆಂಗ್ ಬೇಕ್ ಹಂಗ್ ಕೊಡ್ತಾರ್ರಿ. ಆದ್ರ ಈ ಮೆಂಬರ್ಗಳಿಗೆ ಒಂದು ಉಡಾಳ ಹೊಲ.